Kalleri ಕುತೂಹಲ, ಪ್ಲಾನ್ ಬಿ ಶುರು. ಸ್ಪಾಟ್ ನಂಬರ್ ಹದಿಮೂರಲ್ಲ ಹದಿನೈದಕ್ಕೆ ಏರಿಕೆ. ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ ಸಿಗುತ್ತಾ ಅಸ್ಥಿಪಂಜರ? Dharmasthala ದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಅನ್ನೋ ಕೇಸ್ ದಿನೇ ದಿನೇ ಜನರನ್ನ ತುದಿಗಾಲ ಮೇಲೆ ನಿಲ್ಲುವಂತೆ ಮಾಡ್ತಿದೆ. ಹತ್ತು ಸ್ಪಾಟ್ಗಳಲ್ಲಿ ಒಂದೇ ಒಂದು ಕಡೆ ಮಾತ್ರ ಅಸ್ಥಿಪಂಜರಗಳು ಸಿಕ್ಕಿದ್ದು, ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಸ್ಪಾಟ್ ತೀವ್ರ ಕುತೂಹಲ ಕೆರಳಿಸ್ತಿದೆ. ಹಾಗಾದ್ರೆ ದೂರುದಾರನ ಆರೋಪ ನಿಜವಾಗುತ್ತಾ? ನೂರಾರು ಶವ ಸಿಕ್ಕಿಲ್ಲ ಅಂದ್ರೂ ಹತ್ತು ಶವ ಸಿಕ್ಕರು ಭೀಮನಿಗೆ ಆನೆ ಬಲ ಬರುತ್ತಾ? ಹದಿಮೂರನೇ ಸ್ಪಾಟ್ ಬಗ್ಗೆ ಯಾಕಿಷ್ಟು ಕುತೂಹಲ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನೂರಾರು ಶವಗಳನ್ನು Dharmasthala ದ ಗ್ರಾಮದಲ್ಲಿ ಹೂತಿಡಲಾಗಿದೆ ಅಂತೇಳಿ ದೂರುದಾರ ಭೀಮಾ ಆರೋಪಿಸಿದ್ದ. ಜೊತೆಗೆ ಈ ಬಗ್ಗೆ ಹದಿಮೂರು ಸ್ಥಳಗಳನ್ನು ಗುರುತಿಸಿದ್ದ. ಆದ್ರೆ ಈಗಾಗಲೇ ಹತ್ತು ಕಡೆ ಶೋಧ ಕಾರ್ಯ ನಡೆಸಿದ್ದು, ಅಸ್ಥಿಪಂಜರ ಸಿಕ್ಕಿರೋದು ಕೇವಲ ಆರನೇ ಸ್ಪಾಟ್ ಅಲ್ಲಿ ಮಾತ್ರ. ಹೀಗಿದ್ರು ಇನ್ನುಳಿದ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಸ್ಪಾಟ್ ಅಲ್ಲಿ ಅಸ್ಥಿಪಂಜರಗಳು ಸಿಗ್ತಾವಾ ಇಲ್ವಾ ಅನ್ನೋ ಕುತೂಹಲ ಗರಿಗೆದರಿದೆ. ಈ ಮೂರು ಸ್ಥಳಗಳಲ್ಲಿ ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅಂದ್ರೆ ಭೀಮನ ಆರೋಪಕ್ಕೆ ಬೆಲೆ ಇರಲ್ಲ. ಆದ್ರೆ ದೂರುದಾರ ಭೀಮಾ ಹೇಳ್ತಾ ಇರೋದನ್ನ ನೋಡಿದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ಸಾಮೂಹಿಕವಾಗಿ ಶವಗಳನ್ನ ಹೂತಿಟ್ಟಿದ್ದಾನಂತೆ. ಹೀಗಾಗಿ ಹದಿಮೂರನೇ ಸ್ಪಾಟ್ ನಲ್ಲಿ ಅಸ್ಥಿಪಂಜರಗಳು ಸಿಗಲೇಬೇಕಾಗಿದೆ. ಅಲ್ಲೇನಾದ್ರೂ ಅಸ್ಥಿಪಂಜರಗಳು ಸಿಕ್ಕರೆ ಪ್ರಕರಣ ರೋಚಕ ಘಟ್ಟಕ್ಕೆ ತಿರುಗಲಿದೆ. ಆದ್ರೆ ಹದಿಮೂರನೇ ಸ್ಪಾಟ್ ಅಲ್ಲೂ ಸಿಕ್ಕಿಲ್ಲ ಅಂದ್ರೆ ಎಸ್ I T ಏನ್ ಮಾಡುತ್ತೆ? ಎಸ್ I T ಮುಂದಿರೋ ಪ್ಲಾನ್ ಬಿ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಏನಿದು ಕಲ್ಲೇರಿ ರಹಸ್ಯ? ಕಲ್ಲೇರಿ ಸಿಕ್ಕಾಪಟ್ಟೆ ಕುತೂಹಲ ಹುಟ್ಟಿಸುತ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಆರಂಭದಲ್ಲಿ ಹದಿಮೂರು ಸ್ಪಾಟ್ಗಳನ್ನ ಗುರುತಿಸಿದ್ದ ದೂರುದಾರ ಇದೀಗ ಹದಿನಾಲ್ಕನೇ ಸ್ಪಾಟ್ ಅನ್ನು ಗುರುತಿಸಿದ್ದಾನೆ. ಆ ಹದಿನಾಲ್ಕನೇ ಸ್ಪಾಟೇ ಕಲ್ಲೇರಿ. ಹೌದು ವೀಕ್ಷಕರೇ, ಎರಡು ಸಾವಿರದ ಹತ್ತರಲ್ಲಿ ವಿದ್ಯಾರ್ಥಿನಿಯ ಶವವನ್ನ ಕಲ್ಲೇರಿ ಬಳಿಯ ಪೆಟ್ರೋಲ್ ಬಂಕ್ ಬಳಿ ಹೂತಿಟ್ಟಿದ್ದೇನೆ ಅಂತೇಳಿ ದೂರುದಾರ ಭೀಮಾ ಹೇಳಿದ್ದಾನೆ. ಸೌತಡ್ಕಕ್ಕೆ ಹೋಗುವ ದಾರಿಯಲ್ಲಿ ಬರುವ ಕಲ್ಲೇರಿ ಎಂಬ ಪ್ರದೇಶದ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರದಲ್ಲಿ ಬಾಲಕಿಯನ್ನ ಹೂತಿದ್ದೇನೆ. ಶಾಲಾ ಬಾಲಕಿ ಮೇಲೆ ಅತ್ಯಾಚಾರವಾಗಿತ್ತು. ಆ ಬಾಲಕಿ ಶಾಲಾ ಸಮವಸ್ತ್ರದಲ್ಲಿದ್ಲು. ಶಾಲೆಯ ಬ್ಯಾಗ್ ಜೊತೆಗೆ ಮಗುವನ್ನ ಹೂತಿದ್ದೇನೆ ಅಂತೇಳಿ ದೂರುದಾರ ಹೇಳಿರೋದು ಇದೀಗ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಕೊಡ್ತಿದೆ. ಹೀಗಾಗಿ ನಾಪತ್ತೆಯಾಗಿರೋ ಶಾಲಾ ಬಾಲಕಿ ಮಾಹಿತಿ ಕೂಡ ಸಂಗ್ರಹ ಮಾಡಲಾಗಿದೆ ಎನ್ನಲಾಗ್ತಿದೆ. ಜೊತೆಗೆ ಎರಡನೇ ಹಂತದ ಕಾರ್ಯಾಚರಣೆಯಲ್ಲಿ ಎಸ್ಐಟಿ ಮೇಲೆ ಈ ಪ್ರಕರಣದ ತನಿಖೆಗೆ ಒತ್ತಡ ಇದೆ ಎನ್ನಲಾಗ್ತಿದೆ. ಈ ಬಗ್ಗೆ ದೂರುದಾರ ಬರೆದಿದ್ದ ಪತ್ರ ಸಾರ್ವಜನಿಕರಿಗೂ ಲಭ್ಯವಾಗಿದೆ. ಇದು ಸೂಕ್ಷ್ಮ ಹಾಗೂ ಗಂಭೀರ ಪ್ರಕರಣವಾಗಿದ್ದು ಜನ ಬೆಚ್ಚಿ ಬೀಳುವಂತೆ ಮಾಡ್ತಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ದೂರುದಾರ ಭೀಮಾ ಸದ್ಯ ಹದಿಮೂರು ಸ್ಪಾಟ್ಗಳನ್ನ ಗುರುತಿಸಿದ್ದಾನೆ. ಆದ್ರೆ ಹದಿಮೂರು ಸ್ಪಾಟ್ಗಳಲ್ಲಿ ಬಹುತೇಕ ಕಡೆ ಅಸ್ಥಿ ಪಂಜರಗಳು ಸಿಕ್ಕಿಲ್ಲ. ಹಾಗಾದ್ರೆ ಭೀಮಾ ಅಲ್ಲಿ ಹೂತಿಟ್ಟಿದ್ದ ಶವಗಳು ಮಾಯವಾಗಿದ್ದು ಹೇಗೆ? ಇನ್ನ ಭೀಮನಿಗೆ ಶವಗಳನ್ನ ಹೂಳಕ್ಕೆ ಹೇಳಿದ್ಯಾರೋ? ಓರ್ವ ವ್ಯಕ್ತಿ ಅಂತೂ ಇರ್ಲೇಬೇಕಲ್ವಾ? ಶವಗಳನ್ನ ತಂದು ಹೂತು ಹಾಕಿ ಅಂತ ಹೇಳಿದ ತಕ್ಷಣ ಭೀಮ ಇಂಥ ಕೆಲ್ಸಕ್ಕೆ ಅದ್ಯಾಕೆ ಒಪ್ಕೊಂಡಿದ್ದ? ಮೃತಪಟ್ಟ ವ್ಯಕ್ತಿಗಳ ಸಾವಿಗೆ ಏನ್ ಕಾರಣ ಅನ್ನೋ ಡೌಟ್ ಭೀಮನಿಗೆ ಬಂದಿರ್ಲೇಬೇಕಲ್ವಾ? ಈ ಬಗ್ಗೆ ಭೀಮನಿಗೆ ಅನುಮಾನ ಬಂದಿರುತ್ತೆ. ಹೀಗಾಗಿ ಭೀಮನಿಗೆ ಈ ಶವಗಳನ್ನ ಹೂಳಿ ಅಂತ ಹೇಳಿದ್ದು ಯಾರು ಅನ್ನೋದು ಗೊತ್ತೇ ಇರುತ್ತೆ. ಹಾಗಾದ್ರೆ ನಿಗೂಢ ಕೊಲೆಗಳ ಹಿಂದಿರೋ ಕಾರಣದಕ್ಕೆ ಯಾರದ್ದು ಅನ್ನೋದು ಭೀಮನಿಗೆ ಗೊತ್ತೇ ಇರುತ್ತೆ. ಪರಿಸ್ಥಿತಿ ಹೀಗಿರುವಾಗ ಎಸ್ I T ಬರೀ ಹೂತಿಟ್ಟ ಹೆಣಗಳ ಮೇಲೇನೆ ಡಿಪೆಂಡ್ ಆಗ್ಬೇಕಾಗಿಲ್ಲ. ಅಸ್ಥಿ ಪಂಜರಗಳು ಸಿಕ್ಕಿಲ್ಲ ಅಂದ್ರೆ ಏನಂತೆ?
ಎಸ್ಐಟಿಗೆ ಭೀಮಾ ಕೊಟ್ಟಿರೋ ಸುಳಿವು ಸಾಕ್ಷ್ಯಗಳೇ ದಂಡಿಯಾಗಿ ಇರ್ತವೆ. ಆ ಮೂಲಕ ಎಸ್ಐಟಿ ತನ್ನ ತನಿಖೆಯನ್ನ ಬೇರೆಯ ದಿಕ್ಕಿನಲ್ಲಿ ಈಗಾಗಲೇ ಶುರು ಮಾಡಿರಲೂಬಹುದು. ಆ ತನಿಖೆಗೆ ತೂಕ ಬರಬೇಕು ಅಂದ್ರೆ ದೂರುದಾರ ತೋರಿಸಿರೋ ಸ್ಥಳಗಳಲ್ಲಿ ಅಸ್ಥಿಪಂಜರಗಳು ಸಿಗಲೇಬೇಕಲ್ವಾ ಅನ್ನೋದು ಒಂದು ಲಾಜಿಕ್ ಅಷ್ಟೇ. ಹೀಗಾಗಿ ನೂರಾರು ಶವಗಳನ್ನ ಹೂತಿರೋ ಪ್ರಕರಣದಲ್ಲಿ ಆರೋಪಿಗಳು ಲಾಕ್ ಆಗೋದು ಗ್ಯಾರಂಟಿ ಅನ್ನೋ ವಿಶ್ಲೇಷಣೆಗಳಿವೆ. ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅಂದ್ರೆ ಮುಂದೇನೋ? ಎಸ್ಐಟಿ ಆಪರೇಷನ್ ಅಸ್ಥಿಪಂಜರ ಪ್ಲಾನ್ ಬಿ ಶುರು. ಧರ್ಮಸ್ಥಳ ಪ್ರಕರಣ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಕರಣ. ಇಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತೇಳಿ ದೂರುದಾರ ಭೀಮಾ ಹೇಳ್ಕೊಂಡಿದ್ದಾನೆ. ಜೊತೆಗೆ ಒಟ್ಟು ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ. ಆದ್ರೆ ಇದುವರೆಗೂ ಹತ್ತು ಕಡೆ ಶೋಧ ಕಾರ್ಯ ನಡೆಸಿರೋ ಎಸ್ಐಟಿಗೆ ಆರನೇ ಸ್ಪಾಟ್ ಅಲ್ಲಿ ಮಾತ್ರ ಒಂದು ಅಸ್ಥಿಪಂಜರ ಸಿಕ್ಕಿತ್ತು. ಈ ನಡುವೆ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಗುರುತು ಮಾಡಿರೋ ಸ್ಪಾಟ್ ನಲ್ಲೂ ಅಸ್ಥಿಪಂಜರಗಳು ಸಿಗ್ತಾವ ಅಥವಾ ಇಲ್ವಾ ಅನ್ನೋ ಗೊಂದಲ ಕುತೂಹಲ ಇದ್ದೇ ಇದೆ. ಒಂದು ವೇಳೆ ದೂರುದಾರ ಹೇಳಿದಂತೆ ಗುರುತು ಮಾಡಿರೋ ಸ್ಪಾಟ್ಗಳಲ್ಲಿ ಅಸ್ಥಿಪಂಜರಗಳು ಸಿಕ್ಕಿಲ್ಲ ಅಂದ್ರೆ ಎಸ್ಐಟಿ ಆಪರೇಷನ್ ಅಸ್ಥಿಪಂಜರ ಪ್ಲಾನ್ ಬಿ ಶುರು ಮಾಡೋದು ಗ್ಯಾರಂಟಿ. ಹಾಗಾದ್ರೆ ಏನಿದು ಆಪರೇಷನ್ ಅಸ್ಥಿಪಂಜರ ಪ್ಲಾನ್ ಬಿ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಆಯ್ಕೆ ನಂಬರ್ ಒನ್, ಮೊದಲಿಗೆ ದೂರುದಾರ ಗುರುತಿಸಿದ ಸ್ಥಳಗಳ ಬಗ್ಗೆ ಮರುವಿಮರ್ಶೆ ನಡೆಸೋ ಸಾಧ್ಯತೆ ಇದೆ. ಅಂದ್ರೆ ಹದಿಮೂರು ಸ್ಪಾಟ್ಗಳನ್ನ ಎಚ್ಚರಿಕೆಯಿಂದ ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡಲಿದೆ ಎಸ್ಐಟಿ. ತನ್ನ ಪರಿಶೀಲನೆಯಲ್ಲಿ ಏನಾದ್ರೂ ತಪ್ಪಾಗಿದೆಯಾ, ಗುರುತು ಮಾಡಿರೋ ಜಾಗ ಆಚೀಚೆ ಆಗಿದೆಯಾ, ಇಲ್ಲ ಇನ್ನೂ ಆಳಕ್ಕೆ ಅಗದು ನೋಡ್ಬೇಕಾ ಅನ್ನೋ ಬಗ್ಗೆ ವಿಮರ್ಶೆ ನಡೆಯೋ ಸಾಧ್ಯತೆ ಇದೆ. ಆಯ್ಕೆ ನಂಬರ್ ಟೂ, ಭೂಮಿಯೊಳಗೆ ಅಡಗಿರೋ ಅಸ್ಥಿಪಂಜರಗಳ ಪತ್ತೆಗಾಗಿ ಜಿಪಿಆರ್ ಅಂದ್ರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಾಡರ್ನಂತಹ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಳೋ ಸಾಧ್ಯತೆ ಇದೆ. ಆ ಮೂಲಕ ಭೂಮಿಯೊಳಗಿನ ಅಸಾಮಾನ್ಯತೆಗಳನ್ನು ಪತ್ತೆ ಹಚ್ಚುವ ಕೆಲಸವನ್ನ ಮಾಡಬಹುದು. ಈ ತಂತ್ರಜ್ಞಾನವು ಶವಗಳು ಅಥವಾ ಯಾವುದೇ ಶೇಷಾವಶೇಷಗಳ ಸೂಚನೆಯನ್ನ ಕಂಡುಕೊಳ್ಳಲು ಸಹಾಯವಾಗಬಹುದು. ಆಯ್ಕೆ ನಂಬರ್ ತ್ರೀ, ಎಸ್ಐಟಿ ಟೀಮ್ ದೂರುದಾರನ ಹೇಳಿಕೆಯ ವಿಮರ್ಶೆಯನ್ನ ಪರಿಶೀಲಿಸಬಹುದು. ದೂರುದಾರನು ನೂರಾರು ಶವಗಳನ್ನು ಹೂತಿಟ್ಟಿರುವುದಾಗಿ ಹೇಳಿಕೊಂಡಿರೋದ್ರಿಂದ ಆತನ ಹೇಳಿಕೆಯನ್ನು ದೃಢೀಕರಿಸಲು ಬ್ರೈನ್ ಮ್ಯಾಪಿಂಗ್ ಅಥವಾ ಪಾಲಿಗ್ರಾಫ್ ಪರೀಕ್ಷೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಆದ್ರೆ ಅದಕ್ಕೆ ಕಾನೂನಿನ ಅನುಮತಿ ಪಡೆದುಕೊಳ್ಳಬೇಕಾಗುತ್ತೆ. ಒಂದು ವೇಳೆ ದೂರುದಾರ ಹೇಳಿದ್ದು ಸುಳ್ಳಾದ್ರೆ ಆತನ ವಿರುದ್ಧವೂ ಕಾನೂನು ಕ್ರಮ ಜರುಗಿಸುವ ಸಾಧ್ಯತೆ ಇದೆ. ಆಯ್ಕೆ ನಂಬರ್ ಫೋರ್, ದೂರುದಾರ ಭೀಮಾ ಗುರುತಿಸಿದ ಹದಿಮೂರು ಸ್ಥಳಗಳ ಹೊರತಾಗಿಯೂ ಹದಿನಾಲ್ಕನೇ ಸ್ಥಳ ಕಲ್ಲೇರಿಯಲ್ಲೂ ಶೋಧ ಕಾರ್ಯಕ್ಕೆ ಎಸ್ಐಟಿ ಮುಂದಾಗಲಿದೆ. ಅದೇ ರೀತಿ ಇತರೆ ಸಂಭಾವ್ಯ ಸ್ಥಳಗಳನ್ನು ಗುರುತಿಸಲು ಎಸ್ಐಟಿ ಪ್ರಯತ್ನಿಸಬಹುದು. ದೂರುದಾರನ ಹೇಳಿಕೆಯ ಆಧಾರದ ಮೇಲೆ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲಿನ ಇತರೆ ಪ್ರದೇಶಗಳು, ಅಜಿಕುರಿ ರಸ್ತೆ ಅಥವಾ ಕನ್ಯಾಡಿಯ ಖಾಸಗಿ ಜಾಗಗಳನ್ನು ತನಿಖೆಗೆ ಒಳಪಡಿಸಬಹುದು. ಇದಕ್ಕಾಗಿ ಎಸ್ಐಟಿ ಅಧಿಕಾರಿಗಳು, ತಂತ್ರಜ್ಞಾನ ತಜ್ಞರು, ಅರಣ್ಯ ಇಲಾಖೆ ಮತ್ತು ವಿಧಿವಿಜ್ಞಾನ ತಜ್ಞರ ಸಹಕಾರವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಭೀಮನಿಗೆ ಸಿಂಹಬಲ ಕೊಟ್ಟ ಜಯಂತ್. ಹೌದು ವೀಕ್ಷಕರೇ, ದೂರುದಾರ ಭೀಮ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತೇಳಿ ಎಸ್ಐಟಿ ಅಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದ. ಹೀಗಾಗಿ ಹದಿಮೂರು ಸ್ಥಳಗಳನ್ನ ಭೀಮ ಗುರುತಿಸಿದ್ದ. ಇದುವರೆಗೂ ಹತ್ತು ಸ್ಥಳಗಳನ್ನು ಅಗೆದು ನೋಡಿದಾಗ ಸ್ಪಾಟ್ ನಂಬರ್ ಆರರಲ್ಲಿ ಮಾತ್ರ ಮನುಷ್ಯನ ಅಸ್ಥಿ ಪಂಜರದ ಹನ್ನೆರಡು ಮೂಳೆಗಳು ಪತ್ತೆಯಾಗಿದ್ವು. ಆದ್ರೀಗ ಸಿಕ್ಕಿರುವ ಆ ಮೂಳೆಗಳು ಕೂಡ ನಲವತ್ತರಿಂದ ಐವತ್ತು ವರ್ಷ ಹಿಂದಿನವು ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅಧಿಕೃತ ಎಫ್ಎಸ್ಎಲ್ ವರದಿ ಹೊರಬರೋದಕ್ಕೂ ಮೊದಲು ಇಂಥ ಸುದ್ದಿ ಅದೇಕೆ ಹರಿದಾಡ್ತಿದೆಯೋ ಗೊತ್ತಿಲ್ಲ.
ಇನ್ನ ಒಂದೊಮ್ಮೆ ಇನ್ನುಳಿದ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಸ್ಪಾಟ್ಗಳಲ್ಲೂ ಮನುಷ್ಯನ ಕಳೇಬರ ಸಿಕ್ಕಿಲ್ಲ ಅಂದ್ರೆ ಭೀಮಾ ಹೇಳಿದ್ದು ಸುಳ್ಳು ಅನ್ನೋ ಮುದ್ರೆ ಒತ್ತಲು ಒಂದು ವರ್ಗದ ಜನ ಕಾಯ್ತಾ ಕೂತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಮೊನ್ನೆ ಎಸ್ಐಟಿ ಮುಂದೆ ಹಾಜರಾಗಿದ್ದ ಮತ್ತೊಬ್ಬ ದೂರುದಾರ ಜಯಂತ್ ಅನ್ನೋರು ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಮೃತದೇಹಗಳನ್ನು ಹೂತು ಹಾಕಿರುವ ಘಟನೆಗೆ ಸಂಬಂಧಿಸಿದಂತೆ ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ತಾನು ನೋಡಿದ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದ ಅವರು, ಸುಮಾರು ಹದಿನೈದು ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ಬಾಲಕಿಯ ಮೃತದೇಹವನ್ನು ನೋಡಿದ್ದೇನೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ತನಿಖೆ ನಡೆಸದೆ ಮೃತದೇಹವನ್ನು ಹೂತು ಹಾಕಿರುವುದಾಗಿ ತನಗೆ ಸ್ಪಷ್ಟವಾದ ಮಾಹಿತಿ ಇದೆ. ಈ ಬಗ್ಗೆ ದೂರನ್ನ ಕೊಟ್ಟಿದ್ದೇನೆ. ಇನ್ನು ಇಂತಹ ಹಲವಾರು ಪ್ರಕರಣಗಳ ಬಗ್ಗೆ ದೂರು ಕೊಡಲು ಜನ ಸಿದ್ಧವಾಗಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಈ ಕುರಿತು ಎಫ್ಐಆರ್ ಕೂಡ ದಾಖಲಿಸುವ ಸಾಧ್ಯತೆ ಇದೆ. ಹೀಗಾಗಿ ಮತ್ತೊಬ್ಬ ದೂರುದಾರ ಜಯಂತ್ ಮುಂದೆ ಬಂದಿರೋದು ಭೀಮನಿಗೆ ಆನೆ ಬಲ ತಂದುಕೊಟ್ಟಂತಾಗಿದೆ. ಭೀಮಾ ಸುಳ್ಳು ಹೇಳ್ತಿದ್ದಾನೆ ಅಂತೇಳಿ ಆರೋಪ ಮಾಡೋರಿಗೆ ಜಯಂತ್ ಅವರು ಕೊಟ್ಟಿರೋ ದೂರು ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಂತಾಗಿದೆ. ಅಷ್ಟೇ ಅಲ್ಲ, ಭೀಮಾ ಈಗ ಹದಿಮೂರು ಪಾಯಿಂಟ್ಗಳನ್ನ ಬಿಟ್ಟು ಹೊಸದಾಗಿ ಕಲ್ಲೇರಿಯನ್ನು ಸೇರಿಸಿದ್ದಾರೆ. ಕಲ್ಲೇರಿಯಲ್ಲಿ ಹದಿಮೂರು ವರ್ಷದ ಶಾಲಾ ಬಾಲಕಿಯನ್ನ ಸ್ಕೂಲ್ ಬ್ಯಾಗ್ ಸಮೇತ ಹೂತು ಹಾಕಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಕಲ್ಲೇರಿಯ ಪ್ರಕರಣ ಕೂಡ ಸದ್ಯ ರಾಜ್ಯ ಮತ್ತು ಇಡೀ ದೇಶದ ಗಮನ ಸೆಳೀತಾ ಇದೆ. ಪರಿಸ್ಥಿತಿ ಹೀಗಿರುವಾಗಲೇ ಮತ್ತೊಬ್ಬ ದೂರುದಾರ ಜಯಂತ್ ಅವರು ಬಂದಂಗೆ ಧರ್ಮಸ್ಥಳ ಗ್ರಾಮದಿಂದ ಮತ್ತಷ್ಟು ಜನ ಎದ್ದು ಬಂದು ಸ್ವಯಂ ಪ್ರೇರಿತವಾಗಿ ದೂರುಗಳನ್ನು ದಾಖಲಿಸಿದ್ರೆ ಈ ಪ್ರಕರಣ ಮತ್ತಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತು ಸ್ಪಾಟ್ ನಂಬರ್ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಅಸ್ಥಿಪಂಜರಗಳು ಸಿಗ್ತಾವಾ? ಇಲ್ಲ ದೂರುದಾರ ಭೀಮಾ ಹೇಳಿದಂತೆ ಭಾರಿ ಕುತೂಹಲ ಕೆರಳಿಸಿರೋ ಹದಿಮೂರನೇ ಸ್ಪಾಟ್ ನಲ್ಲಿ ಖಂಡಿತ ಅಸ್ಥಿಪಂಜರಗಳು ಸಿಗ್ತಾವಾ? ಅಲ್ಲಿ ಅಸ್ಥಿಪಂಜರಗಳೇನಾದ್ರೂ ಸಿಕ್ಕರೆ ಕಲ್ಲೇರಿಯ ಶಾಲಾ ಬಾಲಕಿಯನ್ನ ಹೂತ ಪ್ರಕರಣಕ್ಕೆ ಮಿಂಚಿನ ವೇಗ ಸಿಗುತ್ತಾ? ಧರ್ಮಸ್ಥಳ ಗ್ರಾಮದಲ್ಲಿ ಮೇಲಿಂದ ಮೇಲೆ ಕೇಳಿ ಬರ್ತಾ ಇರೋ ಅನುಮಾನಾಸ್ಪದ ಸಾವುಗಳು ಹಾಗೂ ಸಮಾಧಿಗಳ ಬಗ್ಗೆ ನೀವೇನಂತೀರಾ? ಈ ಪ್ರಕರಣಗಳ ಹಿಂದೆ ಪ್ರಭಾವಿ ಮತ್ತು ಕಾಣದ ಕೈಗಳ ಕೈವಾಡ ಅಡಗಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.